ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋ ಒಂದು ಭಾವನೆಯಿಂದ ಇವತ್ತು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಏನಿಲ್ಲ ಸ್ನೇಹಿತರೆ, ನನಗಿವತ್ತು ತುಂಬ ಕೋಪದಲ್ಲಿ ನಾನು ಈ ವಿಡಿಯೋನ ಶುರು ಮಾಡಿದ್ದೀನಿ. ಯಾಕಂದರೆ ಇದನ್ನು ನಾನು ಬಹಳ ಹಿಂದೆಯೇ ಈ ಇದನ್ನು ಹಾಕಬೇಕಾಗಿತ್ತು ವಿಡಿಯೋನ, ನಾನು ತುಂಬ ಲೇಟಾಗಿ ಹಾಕಿದೆ ಅಂತ ನನಗೆ ನನಗೆ ಬೇಸರ ಆಗಿಬಿಟ್ಟಿದೆ ಸ್ನೇಹಿತರೆ. ಯಾಕೆ ಅಂತ ಕೇಳಿ, ಈ ಸಬ್ಬಕ್ಕಿಯಲ್ಲಿ ತುಂಬ ಉಪಯೋಗ, ಆರೋಗ್ಯ ದೃಷ್ಟಿಯಲ್ಲಿ ತುಂಬ ಒಳ್ಳೆಯದು. ಅದರಲ್ಲೂ ಹಾಲು ಉಣಿಸೋ ತಾಯಂದಿರಿಗಂತೂ ತುಂಬಾ ಒಳ್ಳೆಯದು. ಇದನ್ನು ಎಷ್ಟೋ ಜನ ಗೊತ್ತಿಲ್ವಾ ಅನ್ನೋಷ್ಟು ನಾನೇ ದಡ್ಡಿ ಆಗಿಬಿಟ್ಟಿದ್ದೀನ. ನಾನು ಈ ಟಿಪ್ಸ್ನ ಯಾಕೆ ನಾನು ಮುಂಚೆನೇ ಹಾಕಬಾರ್ದು? ನಾವೆಲ್ಲ ಬೆಳೆದಿದ್ದು ನಮ್ಮ ಅವಾಗಿನ ಚಟುವಟಿಕೆಗಳನ್ನ ನಾನು ಯಾಕೆ ಇಷ್ಟು ಲೇಟ್ ಮಾಡಿಬಿಟ್ಟೆ? ಇವಾಗಿನ ಹೆಣ್ಮಕ್ಳೆಲ್ಲ ಅಯ್ಯೋ ಮಗುಗೆ ಹಾಲು ಕುಡ್ಸೋಕೆ ಹಾಲಿಲ್ಲ ಹಾಲಿಲ್ಲ ಹಾಲಿಲ್ಲ, ಅದು ಖಂಡಿತವಾಗ್ಲೂ ಸುಳ್ಳು. ತಾಯಿ ಅಂತ ಆದಮೇಲೆ ಹಾಲು ಖಂಡಿತ ಬರುತ್ತೆ. ಅದಕ್ಕೆ ಕೆಲವೊಂದು ನೀತಿ ನಿಯಮಗಳನ್ನು ನೀವು ಮಾಡಿ. ಯಾ ನೋಡಿ, ಆಯುರ್ವೇದಿಕ್ಕು ಹಳೆ ಕಾಲದ್ದು ಅಜ್ಞಾನ ವಿಜ್ಞಾನ ಇರಲೇಬೇಕು ಈಗಿನ ಕಾಲಕ್ಕೆ. ಖಂಡಿತ ಹೇಳ್ತೀನಿ, ಆವತ್ತಿನ ಅಜ್ಜಿ ಮುತ್ತಜ್ಜಿ ತಾತಂದಿರು ಅಜ್ಜಿದಿರು ಹೇಳ್ದಂತಹ ಒಂದು ಒಳ್ಳೆಯ ಮಾತುಗಳನ್ನ ಫಾಲೋ ಮಾಡಲೇಬೇಕು. ಅದಕ್ಕೆ ಹೇಳ್ತಾ ಇದ್ದೀನಿ, ಅಜ್ಞಾನ ವಿಜ್ಞಾನ ಎರಡೂ ಸೇರಿದೆ ಇವಾಗ. ಖಂಡಿತವಾಗ್ಲೂ ಹೇಳ್ತೀನಿ, ಅಜ್ಜಿಯಂದಿರು ಅವಾಗ ನಮ್ಮ ಅಜ್ಜಿ ಅವರೆಲ್ಲ ಈ ಸಬ್ಬಕ್ಕಿಯಲ್ಲಿ ನಾನಾ ರೀತಿಯ ಅಡುಗೆ ಮಾಡಿ ನಮಗೆ ಕೊಡ್ತಾಯಿದ್ರು. ಹೊಟ್ಟೆ ತುಂಬ ಹಾಲು ಉಣಿಸ್ತಾ ಇದ್ವಿ ನಮ್ಮ ಮಕ್ಕಳಿಗೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ದಯವಿಟ್ಟು ನಿಮ್ಮ ಮಕ್ಕಳಿಗೆ ನೀವು ಒಳ್ಳೆ ರೀತಿಯಲ್ಲಿ ಹಾಲು ಕುಡಿಸ್ಬೇಕು ಅಂದರೆ ಈ ಟಿಪ್ಸ್ನ ನೀವು ಫಾಲೋ ಮಾಡಲೇಬೇಕು. ನೋಡಿ ಸ್ನೇಹಿತರೆ, ಈ ಸೊಪ್ಪಲ್ಲಿ, ಸಬ್ಬಕ್ಕಿ ಸೊಪ್ಪಲ್ಲಿ ಅನೇಕ ರೀತಿಯ ಅಡುಗೆಗಳನ್ನು ಮಾಡಬಹುದು. ಬಾಣಂತಿಯರು ಪಾಪ ಅವ್ರೇನೋ ಗೊತ್ತಿರಲ್ಲ ಸ್ನೇಹಿತರೆ, ಆಗಷ್ಟೇ ಹೊಸ್ದಾಗಿ ಮಗುನ ಕೈಯಲ್ಲಿ ಹಿಡ್ಕೊಂಡಿರ್ತಾರೆ. ಬಾಣಂತನ ಮಾಡೋರು ಯಾರು ಮಾಡ್ತಿರೋ ದಯವಿಟ್ಟು ಆ ಮಕ್ಕಳಿಗೆ ಹಾಲು ಬರಬೇಕು ಅಂದರೆ ನೀವು ಇವ ಇವಾಗ ಅತ್ತೆ ಮಾಡ್ತಾಯಿದ್ದೀರಾ ಬಾಣಂತನ, ಹೊರಗಡೆಯವ್ರು ಮಾಡ್ತಾಯಿದ್ದೀರಾ, ಅಮ್ಮ ಮಾಡ್ತಾಯಿದ್ದೀರೋ, ದಯವಿಟ್ಟು ಅವ್ರಿಗೆ ಈ ರೀತಿ ಸೊಪ್ಪನ್ನು ಪಲ್ಯ, ಬಸ್ಸಾರು ಬಸ್ಸಾರು ಮಾಡಬಹುದು, ಅವ್ರಿಗೆ ರುಚಿ ಸಿಗುತ್ತೆ. ಜೀರಿಗೆ ಹಾಕ್ಬೋದು, ಮೆಣಸು ಹಾಕ್ಬೋದು, ಸೊಪ್ಪಿನ ಪಲ್ಯ ಮಾಡ್ಬೋದು, ಜೊತೆಗೆ ತಿಳಿ ಸಾರಂತ ಮಾಡ್ಬೋದು. ಅದರದ್ದೇ ಒಂದು ಕಷಾಯ ಥರ ಇದ್ರದ್ದು ಕಡ್ಡಿ ಇರುತ್ತೆ ನೋಡಿ, ಅದನ್ನು ಬಿಸಾಕೋಕ್ಕಾಗಲ್ಲ. ಇದರಲ್ಲಿ ಕಡ್ಡಿ ಆಗಲಿ ಸೊಪ್ಪಾಗಲಿ ಎಲ್ಲನೂ ಉಪಯೋಗಕ್ಕೆ ಬರುತ್ತೆ ಸ್ನೇಹಿತರೆ. ದಯವಿಟ್ಟು ಹೇಳ್ತೀನಿ, ನೀವು ಯಾರಾದರೂ ಬಾಣಂತನ ಮಾಡೋರು ಈ ಸೊಪ್ಪನ್ನು ಅವ್ರಿಗೆ ಕೊಡಿ. ಬಾಣಂತಿಯರಿಗೆ ನಿಮಗೂ ಹೇಳೋದಷ್ಟೇ, ಒಂದೇ ಪದಾರ್ಥ ತಿನ್ನೋಕ್ಕೆ ನನಗೆ ಬೋರ್ ಅನ್ಬೇಡಿ. ಹೆತ್ತಿದ್ದೀರಾ ನೀವು ಮಕ್ಳಿಗೆ ನೀವು ಹಾಲು ಕೊಡಿ. ಈಗಿನ ಹಾಲು ನಿಜವಾಗ್ಲೂ ಹೇಳ್ತೀನಿ, ಮಕ್ಕಳಿಗೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇದನ್ನು ಫಾಲೋ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ.